ಒಂದು ನಲ್ವತ್ತು ವರ್ಷದ ಮುಂಚೆನೆ ಕೊಂಡ್ಕೊಂಡಿದ್ರು ಸರ್ ನಮ್ಮ ತಂದೆ, ಅಡವಿಯಪ್ಪ ಅಂತ ಕೊಂಡ್ಕೊಂಡಿದ್ರು.
ಹಾ ಹೆಸರು? ಯಾರ ಹತ್ರ?
ಆ, ರಾಮಯ್ಯ ಅಂತ ಅವರು, ರಾಮಯ್ಯರು ಸೀತಾರಾಮಯ್ಯರ ಹತ್ರ ಕೊಂಡ್ಕೊಂಡಿರೋದು. ಅವ್ರ ಕಡೆಯಿಂದ ನಾವು ಕೊಂಡ್ಕೊಂಡಿರೋದು, ರಾಮಯ್ಯರ ಕಡೆಯಿಂದ. ಇವ್ರು ಬಂದು ಸುಮ್ಮನೆ ಏಕಾಏಕಿ ಗಲಾಟೆ ಮಾಡ್ತಾರೆ. ನಾವು ಕಂಪ್ಲೇಂಟ್ ಕೊಡಕ್ ಹೋದ್ರೆ ಇದು ಮಾಡ್ತಾವ್ರೆ, ಕೇಸ್ ತಗೊಂತ ಇಲ್ಲ ಸ್ಟೇಷನಲ್ಲಿ. ಅವ್ರದ್ದೈತೆ ಉಂಡ್ಲಿ ಬಿಡು ಕಲ್ಲು ಅಂತ ಹೇಳ್ತಾವ್ರೆ ಇನ್ಸ್ಪೆಕ್ಟ್ರು. ಹಿಂಗೆ ಇದು ಮಾಡ್ತಾವ್ರೆ ಸರ್.
ನೀವು ನೀವು ಯಾರಿಗೂ ಮಾರಿಲ್ಲ?
ನಾವ್ ಯಾರಿಗೂ ಮಾರಿಲ್ಲ ಸರ್, ಯಾರಿಗೂ ಮಾರಿಲ್ಲ ನಾವು. ನಾವ್ ಹೆಂಗ್ ಮಾಡೋದು ಸರ್? ವ್ಯವಸಾಯ ಮಾಡೋದು ನೋಡಿ, ಅಡಿಕೆ ತೋಟ ಮಾಡಿದ್ರಿ, ಶೆಡ್ ಮಾಡಿದ್ರಿ, ಮಾಡಿದ್ರಿ.
ಎಷ್ಟು ಎಷ್ಟು ಜಾಗ?
ಇಪ್ಪತ್ತೈದು ಕುಂಟೆ ಸರ್.
ಹಾ ಹಾ ಹಾ
ಅವರೇ ರಿಜಿಸ್ಟರ್ ಮಾಡಿ ಕೊಟ್ಟವ್ರೆ. ಇವ್ರು ಹೋಗಿ ಬೋಗಸ್ ಮಾಡ್ಕೊಂಡು ಈ ತರ ಇದು ಮಾಡ್ತಾವ್ರೆ ಸರ್.
ಹಾ ಹಾ ಯಾರು ಈ ತರ ಬಂದ್ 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 ಕೇಳ್ತಿರೋರು ಯಾರು?
ಬಂದು
ನಮ್ ಜಾಗ ಅಂತ ಹೇಳ್ತಿರೋರು ಯಾರು?
ಅವ್ನು ಯಾರೋ ರಾಕೇಶ್ ಅನ್ನೋನು, ರಾಕೇಶ್ ಅನ್ನೋನು ಇದು ಮಾಡ್ತಾನೆ ಸರ್.
ಹಾ, ಡಾಕ್ಯುಮೆಂಟ್ಸ್ ಎಲ್ಲ ನೋಡಿದ್ರ ನೀವು?
ಹಾಂ, ನೋಡಿರಿ ಸರ್.
ಹಾ, ಏನಾಗಿದೆ ಡಾಕ್ಯುಮೆಂಟ್ಸ್? ಒರಿಜಿನಲ್ ಅಥವಾ ಏನಾಗಿದೆ?
ಅವ್ರದಾ?
ಹಾ
ಅವರೆಲ್ಲ ಸುಮ್ಮನೆ ಡೂಪ್ಲಿಕೇಟ್ ಏನೋ ಮಾಡ್ಕೊಂಡವ್ರು ಸರ್.
ಹಾ ಹಾ
ಅಲ್ಲಿ ಹೋದ್ರೆ ನಿಮಗೆ ಇದು ಮಾಡ್ತೀರಿ, ಕೇಸ್ ಮಾಡ್ತೀರಿ ಅಂತ ಇದು ಮಾಡ್ತಾರೆ ಸರ್. ಅಟ್ರಾಸಿಟಿ ಕೇಸ್ ಹಾಕ್ತೀರಿ ಅಂತ ಹೇಳ್ತಾರೆ.
ಈ ಸೀತಾಮಯ್ಯ ಅವ್ರು ಕೇಳಿದ್ರ ನೀವು ಕೊಟ್ಟಿದ್ರಾ ಅಥವಾ
ನಾವು ಹೋಗಿದ್ರಿ ಸರ್ ಅವ್ರ ಹತ್ರ. ಹೋಗಿ ಕೇಳಿದ್ಕ ಅದೇನೋ ಗೊತ್ತಿಲ್ಲ ನಮಗೆ, ಅವ್ರೇನೋ ಪಾಣ್ಯಕ್ಕೆ ಬರೋಕೆ ಇದು ಮಾಡ್ಸ್ಕೊಂಡು ಹೋಗವ್ರೆ, ಏನೋ ಕೂತ್ಕೊಂಡು ಬಗೆಹರಿಸ್ಕೊಳ್ರಿ ಅಂತ ಅವ್ರು ಹೇಳಿದ್ರು ಸರ್.
ಒಂದೇ ಜಮೀನ್ಗೆ ಇಬ್ರು ಮಾಡೋದು ತಪ್ಪಲ್ವಾ?
ತಪ್ಪು ಅಂತಂತ ಹೇಳಿದ್ರೆ ನಮಗೆ ಗೊತ್ತಿಲ್ಲ, ಅವ್ರು ಯಾರೋ ಮೊದ್ಲವ್ರು ಬಂದು ಆ ಥರ ಮಾಡಿ ನಮಗೆ ಯಾಮರ್ಸ್ಬಿಟ್ಟು ಸೈನ್ ಹಾಕ್ಸ್ಕೊಂಡು
ಯಾಮಾರ್ಸಿ ನಮ್ಮ ಸೈನ್
ಅವರು ಟೋಟಲ್ ಎಷ್ಟು ಎಕರೆ ಕೊಟ್ಟಿರೋದಲ್ಲ ಅದು ಹೇಳು.
ಹೋಗವ್ರೆ ಅಂತ ಅವ್ರು ಹೇಳಿದ್ರು ಸರ್. ಅವ್ರು ಒಂದು ಹನ್ನೆರಡು ಹದಿಮೂರು ಎಕರೆ ಕೊಟ್ಟವ್ರು, ಎಲ್ಲರಿಗೂ ಎರಡು ಎರಡು ಎಕರೆ ಮೂರು ಮೂರು ಎಕರೆ ಹಿಂಗೆ ಮಾರಿ ಹೋಗಿರೋ ಸರ್.
ಸಿದ್ದರಾಮಯ್ಯರು.
ಏನು ಅವ್ರ ಜಾಗನೇ ಇಲ್ಲ ಇಲ್ಲಿ. ಸುಮ್ಮನೆ ಮೊದ್ಲವ್ರು ಹೋಗಿ ಇಲ್ದವೆಲ್ಲ ಮಾಡಿ ಈ ಥರ ಮಾಡ್ಯಾರ.
ನಿಮ್ಗೆ ತಾವು ಕಮ್ಮಿ ಬರ್ತಾ ಇರೋದು ಹೇಳು.
ನೀವು ಇದೇ ಜಮೀನು ಅವಲಂಬಿಸ್ಕೊಂಡು ಬದುಕ್ತಾ ಇದ್ರಾ?
ಹ್ಞೂ ಹ್ಞೂ ಸರ್.
ವ್ಯವಸಾಯನ ಅವಲಂಬಿಸಿ ಮಾಡ್ತಾರೆ.
ಇದನ್ನ ಬಿಟ್ಮೇಲೆ ಬೇರೆ ಇಲ್ಲ ಅಂತ ಹೇಳು.
ವ್ಯವಸಾಯ ವ್ಯವಸಾಯನೇ ಮಾಡೋದು ಸರ್ ನಾವು, ಇನ್ನೇನಿಲ್ಲ.
ಹಾ,
ವ್ಯವಸಾಯ ಬಿಟ್ಟರೆ ಇನ್ನೇನಿಲ್ಲ ಸರ್.
ಈಗ ಏಕಾಏಕಿ ಬಂದ್ರ ಅವರು?
ಇವತ್ತೇನಾಗಿದೆ ಹೇಳು.
ಏಕಾಏಕಿ?
ಏಕಾಏಕಿ ಬಂದು ಶೆಡ್ ಎಲ್ಲ ಕಿತ್ತಾಕ ನೋಡಿ ಸರ್.
ಹಾ,
ಇವತ್ತು ಸಿ ಸಿ ಕ್ಯಾಮ್ರಾ ತಗೊಂಡೋಗಿರೋದು
ಇವತ್ತು
ಸಿ ಸಿ ಕ್ಯಾಮ್ರಾ ಕಿತ್ಕೊಂಡೋಗವ್ರೆ, ರೂಮ್ಗಳು ಬೀಗ ಎಲ್ಲ ಕಿತ್ಕೊಂಡೋಗವ್ರೆ,
ಸಾಕ್ಷಿ ನಾಶ
ಬೈಕ್ಗಳೆಲ್ಲ ಹೊಡೆದಾಕಿ.
ಎಲ್ಲ ಇದು ಮಾಡೋದು ಸರ್.
ಇಲ್ಲಿ ನೋಡ್ರಿ, ಸಿ ಸಿ ಕ್ಯಾಮ್ರಾ
ನೀವು ದೂರ ದೂರ ನೀಡಿದ್ರ ಪೊಲೀಸ್ ಸ್ಟೇಷನ್ಗೆ?
ದೂರ ನೀರಿದ್ರೆ ನಮ್ದು ಇದೆ, ನಮ್ಮ ಪೇಪರ್ ಐತ ಅಂತೆಲ್ಲ ರಿಜಿಸ್ಟರ್ ಆಗಿರೋ ಪೇಪರ್ ಕೊಟ್ರೆ ಇದು ಇದು ಇದಿಲ್ಲ ಪಾಡಿ ತಂದು ಕೊಡ್ರಿ ಅಂತ ಅವ್ರದಾದ್ರೆ ತಗೊಂಡವ್ರೆ.
ಕಂಪ್ಲೇಂಟ್ ಕೊಟ್ಟು
ಹಾ ಹಾ
ಹ್ಞೂ, ಆ ಥರ ಮಾಡ್ತಾವ್ರೆ ನೋಡಿ ಸರ್.
ಎಪ್ಪತ್ತು ವರ್ಷದ ಪೇಪರ್ ಕೆಲ್ಸಕ್ಕೆ ಬರಲ್ಲ ಅಂತಾರೆ.
ಹ್ಞೂ
ನಿಮ್ಮ ಹತ್ರ ಏನೇನಿದೆ ಸರ್ ಡಾಕ್ಯುಮೆಂಟ್ಸ್?
ರಿಜಿಸ್ಟರ್ ಆಗಿರೋ ಪೇಪರ್ ಎಲ್ಲ ಸರ್,
ಪ್ರೆಸಿಡೆಂಟ್ ಅಣ್ಣ,
ಇದೆ A C order
A
ಒಂದ್ ನಿಮಿಷ ಇರ್ರಿ.
ಆಗದೆ
C A ಸಿಗೆ ಆರ್ಡರ್ ಆಗಿರೋದೇ ರಿಜಿಸ್ಟರ್ ಪೇಪರ್ ಎ ಡಿ ಎಲ್ಲಾರ ವಜಾ ಮಾಡಿಸಿದಿರಿ, ಅದೈತೆ, ಎಲ್ಲ ಪೇಪರ್ ನಮ್ಮ ಹತ್ರ ಐತೆ.
ಏ, ಹೇಳಪ್ಪ ಕರೆಕ್ಟ್ ಆಗಿ ಅವ್ರಿಗೆ.
ಇದಿಲ್ಲ ನಿಮ್ಗೆ, ಅಯ್ಯೋ ಅದಿಲ್ಲ ಇದಿಲ್ಲ.
ಎ ಡಿ ಎಲ್ ಆರ್ಗೆ ಹೋಗಿದ್ದು ಹೇಳು ಅದನ್ನ.
ಹಾ, ಎ ಡಿ ಎಲ್ಲರಿಗೆಲ್ಲ ಹೋಗಿ ಎಲ್ಲ ವಜಾ ಆಗತ್ತೆ ಸರ್.
ನಿನ್ನ ಹತ್ರ ಏನೈತೆ ಮೀಡಿಯಾದವ್ರ ಮುಂದೆ ಕರೆಕ್ಟ್ ಆಗಿ ಹೇಳು.
ಅದು
ಎ ಡಿ ಎಲ್ ಆರ್ಗೆ ಅವನ ಹಾಕೊಂಡ ಅವನ ಕಾಪಿ ನಮ್ ಹಾ ನನ್ನ ಕಾಪಿ ನಮ್ಮ ನಮ್ಮ ಪೇಪರ್ ಎಲ್ಲ ತಗೊಂಡು ಕೊಟ್ಟೆ ವಜಾ ಆಯ್ತು ಅಂತ ಹೇಳು.
ಅವ್ರು ಹಾಕಿದ್ರು ಎ ಡಿ ಎಲ್ಲರ್ಗೆ, ಅವ್ರದ್ದು ವಜಾ ಆಗಿ ನಮ್ಗೆ ವಜಾ ಆಗಿ ನಮಗೆ ಆರ್ಡರ್ ಆಯ್ತು ಸರ್. ಅದು ಅಲ್ಗೂ ಹೋಗಿ ಇವರು ಏಕ ಏಕಾಗಿ ಬಂದು ಇಲ್ದವೆಲ್ಲ ಮಾಡ್ತಾರೆ ಸರ್.
ಇವತ್ತೇನ್ ಮಾಡವ್ರು ಹೇಳು.
ಈಗ ನಿಮ್ಗೆ ಏನಾಗಬೇಕು ಸರ್?
ನಮಗೆ ನಮ್ಮ ಜಮೀನು ನಮಗೆ ಇದು ಮಾಡ್ಬೇಕು ಬೇಕು ಸರ್, ನ್ಯಾಯ ಬೇಕು ನಮಗೆ.
ನ್ಯಾಯ ಬೇಕು.
ಇವತ್ತು ಕ್ಯಾಮ ಬೀಗಗಳು ಹೊಡೆದಾಕಿ ಈ ಸಾಕ್ಷಿ ನಾಶಕ್ಕೆ ಫೋಟೇಜ್ ಎಲ್ಲ ಎತ್ಕೊಂಡು ಹೋಗಿದ್ದಾರೆ.
ಬೀಗ ಹೊಡೆದಾಕಿ ಇವತ್ತು ಎಲ್ಲ ಇದು ಮಾಡೋದು ಸರ್. ಅರವಿಂದ್ ಅಂತ.